ಅಮ್ಮ ತಾಯಿ ಭಾರತ ಮಾತೆ, ನಿನ್ನ ಮಡಿಲಲ್ಲಿ ಹುಟ್ಟಿ ನಿನಗೆ ನಿನ್ನ ಮಡಿಲಲ್ಲಿ ಹುಟ್ಟಿ ದೇವರು ಹುಟ್ಟಿಸಿ ದೇವರು ಹುಲ್ಲನ್ನು ಮೇಯಿಸುವುದಿಲ್ಲ ಎಂದು ಹಿರಿಯರು ಹೇಳುತ್ತಾರೆ ನಿಜ. ಆದರೆ ನಿನ್ನ ಮಡಿಲಲ್ಲಿ ಹುಟ್ಟಿ ನಿನಗೆ ದ್ರೋಹ ಬಗೆಯುವ ಜನರು ಇದ್ದಾರೆ ಈ ನಿನ್ನ ಜಗದಲ್ಲಿ. ಸೊಕ್ಕಿನಿಂದ ತಿಂದು ಕೊಬ್ಬಿದ ಎಷ್ಟೋ ಶ್ರೀಮಂತರು ಎಂಜಲನ್ನು ತಿಂದು ಬದುಕುವ ಬಡವರು ಇದ್ದಾರೆ ಈ ನಿನ್ನ ಉದರದಲ್ಲಿ. ತಾಯಿ ನೀನೇ ಹೇಳಮ್ಮ, ಲಕ್ಷಗಟ್ಟಲೆ ಖರ್ಚು ಮಾಡಿ BA MA ವರೆಗೂ ಓದಿ ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದೆ ಅಲಿದಾಡುತ್ತಿದ್ದಾರೆ ಈ ನಿನ್ನ ಮಡಿಲಲ್ಲಿ. ದೇವರೇ, ಶ್ರೀಮಂತರಿಗೆ ಸಿರಿ ಸಂಪತ್ತು ಕೊಡುವೆ, ಜೊತೆಗೆ ರೂಪವನ್ನು ತುಂಬುವೆ. ಅದೇ ನಮ್ಮಂತ ಬಡ ಜೀವಿಗಳಿಗೆ ಅದೆಷ್ಟೋ ಗೋಳಾಟ ನೋವು. ದೇವರೇ, ಮಾನವನಿಗೆ ಜನ್ಮವನ್ನು ನೀಡಿದರೆ ಸಿರಿತನದಲ್ಲಿ ಮಾತ್ರ ಹುಟ್ಟಿಸು, ಬಡತನದಲ್ಲಿ ಹುಟ್ಟಿಸಬೇಡ. ಯಾಕೆಂದರೆ ಇದು ಬಡವರಿಗೆ ನರಕ ಇದ್ದಂತೆ, ಅದೇ ಶ್ರೀಮಂತರಿಗೆ ಇದು ಸ್ವರ್ಗ. ಅವರೇ ಇಲ್ಲಿ ಬದುಕುವುದಕ್ಕೆ ಯೋಗ್ಯರಾದವರು.
ರೀ ಮಿಸ್ಟರ್, ರೋಡಿನ ಮಧ್ಯದಲ್ಲಿ ನಿಂತು ಕಂಬನಿ ಹರಿಸುತ್ತಾ ದೇವರ ಹತ್ತಿರ ತೋಡಿಕೊಳ್ಳುತ್ತಿರುವಲ್ಲ, ಏನು ವಿಷಯ?
ಸರ್, ನಾನೊಬ್ಬ ನಿರುದ್ಯೋಗಿ. ನನ್ನ ಹೆಸರು ರಾಜೇಶ್ ಅಂತ.
ಅಂದರೆ ಯಾವ ಉದ್ಯೋಗ ದೊರೆಯಲಿಲ್ಲ ಅಂತ ದೇವರ ಹತ್ತಿರ ಕಣ್ಣೀರು ಹಾಕತ್ತ ತೋಡಿಕೊಳ್ಳುತ್ತಿರುವಲ್ಲ ರಾಜೇಶ?
ಹೌದು ಸರ್, ಬಡತನದಲ್ಲಿ ಹುಟ್ಟಿದ ನಾನು ಕಷ್ಟಪಟ್ಟು ಡಿಗ್ರಿ ಮುಗಿಸಿದೆ. ಆದರೆ ಯಾವ ಪ್ರಯತ್ನವೂ ಫಲಿಸಲಿಲ್ಲ. ಬಡವರಿಗೆ, ದುರ್ಬಲರಿಗೆ ಈ ಜಗತ್ತಿನಲ್ಲಿ ನಿಸ್ವಾರ್ಥ ಸಹಾನುಭೂತಿ ಅರ್ಥಪೂರ್ಣ ಎಂಬುದು ಶ್ರೀಮಂತರಿಗೆ ಮಾತ್ರ ಇರಬೇಕು. ಅದೇ ನಮ್ಮಂತ ಬಡವರಿಗೆ ಜೀವನ ಎಂಬುದು ಬರೀ ಸುಳ್ಳಿನ ಕಂತೆ ಮಾತ್ರ.
ನೋಡು ರಾಜೇಶ, ನೀನು ತಪ್ಪು ತಿಳಿದುಕೊಂಡಿರುವೆ. ಬಡವರು ಎಂದಿದ್ದರೂ ಕಷ್ಟದಲ್ಲಿ ಕಾಲ ಕಳೆಯುತ್ತಾರೆ, ಶ್ರೀಮಂತರು ಐಷಾರಾಮದಲ್ಲಿ ಜೀವನ ಸಾಗಿಸುತ್ತಾರಂತ ನೀ ತಿಳ್ಕೊಂಡಿರಬಹುದು. ಆದರೆ ಎಲ್ಲ ಶ್ರೀಮಂತರು ಸುಖವಾಗಿರುವುದಕ್ಕೆ ಸಾಧ್ಯವಿಲ್ಲ, ಕೆಲವರು ಮಾತ್ರ ಸುಖವಾಗಿರಲು ಸಾಧ್ಯ.
ನೀವು ಹೇಳುತ್ತಿರುವುದು ನಿಜ. ತಾವು ಯಾರು ಎಂದು ತಿಳಿಯಲಿಲ್ಲ. ತಮ್ಮನ್ನು ನೋಡಿದರೆ ಅಗರ್ಭ ಶ್ರೀಮಂತರಾಗಿ ಕಾಣುತ್ತಿರುವಿರಿ.
ರವಿ ಅಂತ ನನ್ನ ಹೆಸರು, ರಾವ್ ಬಹದ್ದೂರ್ ಅವರ ಎರಡನೇ ಮಗ. ಹೌದು, ನಿಮಗೆ ತಾಯಿ, ತಂದೆ, ಅಣ್ಣ, ತಮ್ಮ, ತಂಗಿ?
ಒಡ ಹುಟ್ಟಿದ ತಂಗಿಯನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ತಂದೆ ತಾಯಿಯನ್ನು ಚಿಕ್ಕಂದಿನಲ್ಲೇ ಕಳೆದುಕೊಂಡಿದ್ದೇನೆ. ಇರುವ ಒಬ್ಬ ತಂಗಿಗಾಗಿ ಇಷ್ಟೊಂದು ಬಡಿದಾಡುತ್ತಿದ್ದೇನೆ.
ಅಂದರೆ?
ಅಂದರೆ ಅವಳ ಮದುವೆ ಇನ್ನೂ ಆಗಿಲ್ಲ ಸರ್. ಬೆಳೆದು ದೊಡ್ಡವಳಾಗಿ ಪ್ರಾಪ್ತ ವಯಸ್ಸಿಗೆ ಬಂದಿದ್ದಾಳೆ. ಇನ್ನು ಅವಳನ್ನು ಮದುವೆ ಮಾಡಿ ಕೊಡಬೇಕೆಂದರೆ ಈ ಮನೆಯೊಂದನ್ನು ಬಿಟ್ಟರೆ ನನ್ನ ಹತ್ತಿರ ಒಂದು ಬಿಡಗಾಸು ಇಲ್ಲ.
ರಾಜೇಶ್, ಒಬ್ಬಳ ತಂಗಿರುವಾಗ ಇಷ್ಟೊಂದು ವಿಚಾರ ಮಾಡ್ತಿರುವಲ್ಲ, ಇನ್ನು 2-3 ಜನ ತಂಗಿ ಇದ್ದರೆ ಹೇಗೆ ಮಾಡುತ್ತಿದ್ದೆ? ನೋಡು ರಾಜೇಶ, ನನಗಂತೂ ಈ ಜೀವನದಲ್ಲಿ ಅಕ್ಕ ತಂಗಿಯರನ್ನು ಪಡೆಯುವ ಭಾಗ್ಯ ಒದಗಿ ಬಂದಿಲ್ಲ. ನೋಡು, ಬರೇ ನಿನಗೊಬ್ಬಳಿಗೆ ತಂಗಿ ಅಲ್ಲ, ಜೊತೆಗೆ ನನಗೂ ತಂಗಿ ಇದ್ದಾಗೆ ನಡೆ. ಅವಳ ಮದುವೆಗೆ ಎಷ್ಟೇ ಹಣ ಖರ್ಚಾಗಲಿ ನಾನು ಕೊಟ್ಟು ಮದುವೆ ಮಾಡ್ತೇನೆ.
ಬೇಡ ಸರ್, ಮದುವೆ ಎಂದರೆ 100-200 ರೂಪಾಯಿಗಳಲ್ಲಿ ಮುಗಿಯುವ ಕೆಲಸವಲ್ಲ. ಬಾಯಿಯಿಂದ ಹೇಳಿದಷ್ಟು ಸುಲಭವಲ್ಲ.
ಅಂದರೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವೇ ರಾಜೇಶ? ಬೇರೆಯವರ ಹಾಗೆ ಕೊಟ್ಟ ಮಾತಿಗೆ ತಪ್ಪವನು ನಾನಲ್ಲ. ನಡೆ, ಮೊದಲು ನಿನ್ನ ತಂಗಿಯನ್ನು ನೋಡೋಣ.
ಸರ್, ಈ ಮಾತನ್ನು ಮನಪೂರ್ವಕವಾಗಿ ಹೇಳುವಿರಾ?
ದೇವರ ಸಾಕ್ಷಿಯಾಗಿ ಹೇಳುವೆ, ಈಗಲಾದ್ರೂ ಆಯ್ತಾ? ನಡೆ ಹೋಗೋಣ.
ನಡೆ.
ಡಾಕ್ಟರ್ ಸಾಹೇಬ್, ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ.
ಏನ್ರಿ?
ನಮಸ್ಕಾರ, ನಮಸ್ಕಾರ ರೀ.
ನಮಸ್ಕಾರ. ಏನಾಗ್ಬೇಕಾಗಿತ್ತು?
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ. ಏನಾಗ್ಬೇಕಾಗಿತ್ರಿ?
ನಮ್ಮ ಅಂಕಲ್ ಮನಕ್ ಒಂದ್ ಮೇ ಕಾರ್ಗ ಮಾಡಿದ ಒಟ್ಟ ಬ್ಯಾಳಗ ಆಗವಾತ್ರಿ. ಏನ ಬಂದ ಮೈ ಕಟ್ಟಿನ್ರೆ ಅಲ್ಲಿ ಹೊಲದಾಗ ದಾಂಡಿಗೆ ಮಾವಿನ ಗಿಡಕ್ಕ ಮಳ್ಗುಳಿ ಕಾಡಪ್ಪ ಏನ ಬಂದ್ ಡುಬ್ ಮ್ಯಾಗ ಕೈ ಇಟ್ಟು ಹೋಗಿದಾನ ಅಲ್ರಿ. ಅಂದಿಂದ ಇನ್ನುವರೆಗೆ ನನ್ನ ಮನಿಕಿನ ಡುಬ್ ಮ್ಯಾಗಿಂದ ಕಾರ್ಗದ ಬೆಳಗ ಆಗವಾತ್ರಿ. ಅದಕ್ಕ ನೀವು ಒಟ್ಟು ಬಂದ್ ನೋಡ್ತೀರೇನ?
ಬರ್ತೀನಿ ನಡಿ ಮರಯ್ಯ, ಮುಂದ್ ನಡಿ.
ಹಂಗಾರ ಕೊಡ್ರಲ್ಲ ನಿಮ್ದಟ್ಟ ಸಾಮಾನ.
ಏ, ನಾನ್ ಸಾಮಾನ್ ಹಂಗೇನ್ ವಜಾ ಇಲ್ಲ, ನಾ ತಗೊಂಬರ್ತೀನಿ ನಡಿ.
ಹಂಗ ದೌಡ್ ಸಾಹೇಬ್ರ, ದೌಡ್ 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 ಬರ್ತೀರಿ.
ಬರ್ತೀನಿ ನಡಿಯೋ ಮರಯ್ಯ.
ಲಗೆ ಬರ್ರಿ ಅಂದ್ರ ದೌಡ್ ಬರ್ರಿ.
ಬರ್ತೀನಿ.
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ. ನಿಮ್ದು ಏನಾಗ್ಬೇಕಾಗಿತ್ರಿ?
ನಮ್ಮದ ಎಮ್ಮಿ ಕರ ಬೆದಿಗೆ ಬಂದೈತ್ರಿ. ಬೀಜ ಹಾಕಾಕ ಹೋದ್ರ ಬೀಜ ಹಾಕ್ಸ್ಕೋತ್ರಿ. ಅದಕ್ಕಾಗಿ ಒಂದ್ ಸೌನ ಒದ್ರಾಕ್ ಚಾಲು ಮಾಡೈತಿ. ಅದಕ್ಕೊಂದ್ ಎರಡು ಇಂಜೆಕ್ಷನ್ ಮಾಡಿ ಬೀಜ ಹಾಕಿ ಹೋಗ್ತೀರಿ ಅಂತ ಕೇಳಾಕ್ ಬಂದೆ.
ಭಾರಿ ತೆಲ್ವೇನ ಆತ್ ನೋಡು. ಒಬ್ಬ ಬರ್ತಾನು ಆಕಳ ಮೈ ಕರಗಾಗೈತ್ ಅಂತಾನ, ಇನ್ನೊಬ್ಬ ಬರ್ತಾನು ಎಮ್ಮಿ ಕರ ಕಡ್ಸ್ಕೋ ಆತ ಅಂದ. ಹೆಂಗಾರ ಆಗ್ಲಿ ನಡಿ ಮರಯ್ಯ, ಬರ್ತೀನಿ.
ತಪ್ಪಿಸ್ಬ್ಯಾಡ್ರಿ ಯಾಕಂದ್ರ ಒಂದ್ ಸವಣ ನಮಗ್ ಇಬ್ರಿಗೂ ಗಂಡ ಹೆಂಡತಿಗೆ ನಿದ್ದೆ ಮಾಡಿಬಿಡುವತ್ರಿ ಅದ. ಅದಕ್ಕಾಗಿ ಗಸಕಿಡ ಬಂದ್ ಕೇಸನ್ ಬೀಜ ಹಾಕಿ ಹೋದ್ರಂದ್ರ ಲಘು ಚಲೋ ಆಕೈತೆ. ತಪಸದದ್ ಬರ.
ಬರ್ತೀನಿ ನಡಿ ಮರಯ್ಯ, ಮುಂದ್ ನಡಿ. ಅಲ್ಲ, ನಾನು ನೋಡ್ಕೋತ ಬಂದಿ, ನಾ ಮೂರ್ ಜನ ಏನ್ ಮಂಬದಾರ್ರಿ ಅಂತೀನಿ. ಮನುಷ್ಯರ್ ಇಂಜೆಕ್ಷನ್ ಮಾಡೋ ಡಾಕ್ಟರ್ ಯಾರ, ದನಗಳು ಇಂಜೆಕ್ಷನ್ ಮಾಡೋ ಡಾಕ್ಟರ್ ಯಾರ, ಅಷ್ಟು ತಿಳಿಬಾರ್ದ?
ಒಬ್ಬ ಬರ್ತಾನೋ ಆಕಳ ಮೈ ಕರಗ ಐತಂತ, ಇನ್ನೊಬ್ಬ ಬರ್ತಾನೋ ಎಮ್ಮೆ ಕರ ಕಡ್ಸ್ಕೋ ಆತಂತಾನ. ಅಲ್ಲಿಂದ ಇಲ್ಲಿ ಬರೋರಿ ನನ್ನ ತಲೆ ಕೆಟ್ಟ ಹೋಗೈತ್ರಿ. ಆದ್ರ ಹೋಗಿ ನಾ ದನ ಕಾಯಿ ರಂಗರ್ತ ಒಬ್ಬರ ಗುರ್ತ ಹಿಡಿಬಾರ್ದ, ಗುರ್ತ ಹಿಡಿದಾರ್ದ ಒಳ್ಳೆ ಕೆಲಸ ಆತ. ಮುಂದ್ ನಮ್ ಕೆಲಸ ಸಾಕ್ ಸಾಕು ಚಲೋನೋ ಆತ.